Praise Lord. ನನ್ನ ಹೆಸರು ಜಯಶ್ರೀ ಅಂತ. ನಾನು ರಾಜಾಜಿನಗರಿಂದ ಬರ್ತಿದ್ದೀನಿ. ಚಿಕ್ಕ ವಯಸ್ಸಿಂದ ನನಗೂ ನಮ್ಮ ಅಮ್ಮಗೂ ಜೀಸಸ್ ಅಂದರೆ ತುಂಬಾ ಇಷ್ಟ. ಆದರೆ ನಾವು ಇದ್ದಿದ್ದು ಒಂದು ಚಿಕ್ಕ ಮನೆ, ಒಂದು ಹಾಲು, ಬಚ್ಚಲು ಮನೆ, ಕಿಚನ್ ಇತ್ತು ಅಷ್ಟೇ. ತುಂಬ ಹೋರಾಟ, ಅಪ್ಪ ಅಮ್ಮ ಮಧ್ಯೆ ಜಗಳ. ನಾನು ಚಿಕ್ಕವಳಿದ್ದಾಗ ಸರಿಯಾಗಿ ಓದೋಕ್ಕಾಗಲಿಲ್ಲ, ಮನೇಲಿ ಸಮಾಧಾನ ಇರಲಿಲ್ಲ. ನಮ್ಮಮ್ಮಗೆ ತುಂಬಾ ಬೇಜಾರಾಗಿದ್ದರು. ನಮ್ಮಮ್ಮ ಆಮೇಲೆ ನಾನು ಟೆನ್ ಇಯರ್ಸ್ ಇದ್ದಾಗ Jesus calls young partner ಪ್ಲ್ಯಾನಲ್ಲಿ ನಾನು ಸೇರಿಸಿದ್ರು. ಅದಾದ ಮೇಲೆ ಜೀಸಸ್ ನನ್ನ ಲೈಫಲ್ಲಿ ಒಳ್ಳೆ ಮಿರಾಕಲ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ದಿನ ಬೆಳಗ್ಗೆ ಎದ್ದು jesus calls ಟಿ ವಿಯಲ್ಲಿ ಪ್ರೋಗ್ರಾಮ್ ನೋಡಿಬಿಟ್ಟು prayer ಮಾಡ್ಕೊಂಡೆ ಸ್ಕೂಲ್ಗೆ ಹೋಗ್ತಿದ್ದೆ. ಎಕ್ಸಾಮ್ಗೆ ಓದೋವಾಗ ಬುಕ್ ಮೇಲೆ ಕೈ ಇಟ್ಟು ಪ್ರಾರ್ಥನೆ ಮಾಡಿ, ಏಸಪ್ಪ ನನಗೆಲ್ಲ ಜ್ಞಾಪಕ ಇರಬೇಕು, ಒಳ್ಳೆ ಜ್ಞಾನ ಕೊಡಬೇಕು, ಎಕ್ಸಾಮಲ್ಲಿ ಭಯ ಇರಬಾರ್ದು, ಎಕ್ಸಾಮ್ ಬರೆಯೋವಾಗ prayer ಮಾಡಿಬಿಟ್ಟು prayer ಕಾರ್ಡ್ ಓದ್ಬಿಟ್ಟು prayer ಮಾಡ್ತಿದ್ದೆ. ಎಕ್ಸಾಮ್ಗೆ ಹೋಗೋಕೆ ಮುಂಚೆ ಪ್ರೇ jesus calls ಚೆನ್ನೈಗೆ ಫೋನ್ ಮಾಡಿ prayer ವಾರಿಯರ್ಸ್ ಹತ್ರ prayer ಮಾಡಿಸ್ಕೊಂಡು ಹೋಗ್ತಿದ್ದೆ. ಎಕ್ಸಾಮ್ ಎಲ್ಲ ಚೆನ್ನಾಗಿ ಬರೆದೆ. ಫಿಫ್ತಿಂದ ಟೆಂತ್ ತನಕ ಕ್ಲಾಸ್ ಫಸ್ಟ್ ಬಂದಿದ್ದೀನಿ ನಾನು. ಮತ್ತು ಟೆಂತ್ ಸ್ಟ್ಯಾಂಡರ್ಡಲ್ಲಿ ಸಿ ಬಿ ಎಸ್ ಸಿಯಲ್ಲಿ eight point two C G P A, ಅದಾವುದು ಸ್ಟೇಟಲ್ಲಿ eighty six percent. ಅದು ಸಿ ಬಿ ಎಸ್ ಸಿ ಅಂದರೆ ನಿಮಗೆ ಗೊತ್ತು ಎಷ್ಟು ಕಷ್ಟ ಅಂತ. ಮತ್ತು ಟ್ವೆಲ್ತಲ್ಲಿ ನನಗೆ ಅಕೌಂಟ್ಸ್ ಎಕ್ಸಾಮಲ್ಲಿ ನನ್ನ ಪೇಪರ್ ಸರಿಯಾಗಿ ಬರಲಿಲ್ಲ, ಜಾಸ್ತಿ ಫುಲ್ ಪೇಪರ್ ಕಂಪ್ಲೀಟ್ ಆಗಲಿಲ್ಲ. ನಾನು ಏಯ್ಟಿ ಪರ್ಸೆಂಟು ಬರುತ್ತೋ ಇಲ್ವೋ ಅಂತ ತುಂಬ ಭಯ ಆಯಿತು. ಆದರೆ ಸಿ ಬಿ ಎಸ್ ಸಿಲಿ ಏಯ್ಟಿ ಸಿಕ್ಸ್ ಪರ್ಸೆಂಟ್ ಟೋಟಲ್ ಬರೋದಕ್ಕೆ ಕೃಪೆ ಮಾಡಿದ್ರು ದೇವರು. ದೇವರಿಗೆ ನನ್ರಿ. And also in two thousand fifteen ನಮ್ಮ ಮನೆ ಹತ್ರ ರಾಜಾಜಿನಗರಲ್ಲಿ Jesus calls prayer branch open ಆಯಿತು. ನನಗೆ ಭಾಳನೇ ಖುಷಿ ಆಯಿತು. ನಮ್ಮಮ್ಮ ನಾನು ದಿನ ಹೋಗಿ ಅಲ್ಲಿ prayer ಮಾಡ್ತಿದ್ವಿ. ಇನ್ನೊಂದು ಏನಂದರೆ, ಬಿ ಕಾಮಲ್ಲಿ ಸಿಕ್ಸ್ ಸೆಮಿಸ್ಟರ್ಸಲ್ಲೂ ನನಗೆ ಎಕ್ಸಾಮ್ ಟೈಮಲ್ಲಿ ಏನಾದರೂ ಒಂದು ಪ್ರ ಪ್ರಾಬ್ಲಮ್ ಬರೋದು, ಮನೇಲಿ ತುಂಬ ಜಗಳ ಆಗೋದು, ಎಕ್ಸಾಮ್ ಮುಂಚೆನೇ ಪ್ರಾಬ್ಲಮ್ ಆಗೋದು, ಜಗಳ ಆಗೋದು, ಸಮಸ್ಯೆ, ಓದೋಕ್ಕಾಗ್ತಿರ್ಲಿಲ್ಲ. ಆದ್ರೂ ಆಲ್ the six ಸೆಮಿಸ್ಟರ್ಸಲ್ಲಿ first class distinction ಮತ್ತು ಫಸ್ಟ್ ಕ್ಲಾಸ್ ಎಕ್ಸಾಂಪಲಲ್ಲಿ ಪಾಸ್ ಆಗಿದ್ದೀನಿ. ದೇವರು ಅದಕ್ಕೆ ಕೃಪೆ ಮಾಡಿದ್ದಾರೆ. ಮತ್ತು ಥರ್ಡ್ ಸೆಮಿಸ್ಟರಲ್ಲಿ ಇದ್ದಾಗ ನನಗೆ ವೈರಲ್ ಫೀವರ್ ಬಂದಿತ್ತು. ಎಕ್ಸಾಮ್ ಸ್ಟಾರ್ಟ್ ಆಗೋದು ಮುಂಚೆಗೆ ಎಕ್ಸಾಮ್ ಮುಗಿಯೋ ತನಕ ವೈರಲ್ ಫೀವರ್ ಇತ್ತು. ಒಯ್ದು ನಿಂತ್ಕೊಳ್ಳೋಕ್ಕಾಗಲಿಲ್ಲ, ಓದೋಕ್ಕಾಗಲಿಲ್ಲ. ಒಂದು ಸಬ್ಜೆಕ್ಟಲ್ಲಿ ಇನ್ಕಮ್ ಟ್ಯಾಕ್ಸಲ್ಲಿ ಓದೋಕ್ಕಾಗಲಿಲ್ಲ ಎಕ್ಸಾಮ್. ಮತ್ತು prayer ಮಾಡ್ಕೊಂಡು ಹೋಗಿದ್ದೆ. ಅದೇ ಸೆಮಿಸ್ಟ್ರಲ್ಲಿ ಆ ಸಬ್ಜೆಕ್ಟಲ್ಲಿ ninety three percent ninety three marks ಬಂತು, ಅದೇ ಹೈಯೆಸ್ಟು. ಆ ಸೆಮಿಸ್ಟ್ರಲ್ಲಿ ಫಸ್ಟ್ ಕ್ಲಾಸ್ ಡಿಸ್ಟಿಂಕ್ಷನಲ್ಲಿ ಪಾಸ್ ಆಗಿದ್ದೀನಿ. ಕ್ಲಾಸ್ ಫಸ್ಟ್ ಬಂದೆ ಅದೇ ಸೆಮಿಸ್ಟ್ರಲ್ಲಿ. This is not possible by me, it is possible by Lord Jesus Christ.